ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi, I am Joshi. Pavanaputra Hanuman. ಇವತ್ತು ಹನುಮಾನನ ಗುಣವಿಶೇಷಗಳ ಬಗ್ಗೆ ಯುವಜನತೆ ಹನುಮಂತನಿಂದ ಕಲಿಯಬಹುದಾದಂಥ ವಿಶೇಷಗಳೇನು ಅನ್ನುವುದನ್ನು ಇವತ್ತು ಹೇಳ್ತೀನಿ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇದು, ಕೇಳಲೇಬೇಕಾದ ವಿಚಾರ ಮತ್ತು ಯುವಜನತೆ ಅನುಷ್ಠಾನಕ್ಕೆ ತರಬೇಕಾದಂಥ, ಅಳವಡಿಸ್ಕೊಳ್ಬೇಕಾದಂಥ ಒಂದು ಮೂರು ಗುಣವಿಶೇಷಗಳನ್ನು ತಮಗೆ ಹೇಳ್ತೀನಿ. ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಬಹಳಷ್ಟು ದೇವರನ್ನು ನಾವು ಪೂಜಿಸ್ತೀವಿ. ನಮ್ಮ ಆರಾಧ್ಯ ದೈವ ಶ್ರೀರಾಮಚಂದ್ರ, ಶ್ರೀಕೃಷ್ಣ, ಈಶ್ವರ ಎಲ್ಲರನ್ನೂ ಪೂಜಿಸ್ತೀವಿ, ಆರಾಧ್ಯ ದೈವವನ್ನು ಹಾಕಿಸ್ಕೋತೀವಿ. ಬಟ್ ಅದರ ಜೊತೆ ಅವರ ಬಗ್ಗೆ ಮಾತಾಡ್ತೀವಿ. ರಾಮನ ಬಗ್ಗೆ ಹೇಳ್ತೀವಿ, ಸೀತೆ ಪತ್ನಿಯನ್ನು ಈತ ವನವಾಸಕ್ಕೆ ಕಳಿಸ್ಬಿಟ್ಟ, ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತೀವಿ. ಕೃಷ್ಣನ ವಿಷಯಕ್ಕೆ ಬಂದರೆ ಈತ ಗೋಪಿಕಾ ಚೋರ ಅಂತ ಹೇಳ್ತೀವಿ. ಅಂದರೆ ಯಾರನ್ನೂ ಟೀಕಿಸುವುದನ್ನು ಬಿಡಲಾರದಂಥ ಹಿಂದೂ ಧರ್ಮದಲ್ಲಿ ಯಾವುದೇ ಟೀಕೆಗೆ ಗುರಿಯಾಗಲಾರದೆ ಇರುವಂಥ ಏಕಮೇವ ಯಾವುದಾದ್ರೂ ಒಬ್ಬ ದೇವರು ಅಂತ ನಮಗಿದ್ರೆ ಅದು ಹನುಮಾನ್ ದೇವರು. ಹನುಮಾನ್ ದೇವರ ಬಗ್ಗೆ ಎಲ್ಲಿಯಾದರೂ ನೀವು ಈ ರೀತಿಯಾದಂಥ ವೃಥ ಅವರ ಬಗ್ಗೆ ಒಂದು ಗುಣವಿಶೇಷದ ಬಗ್ಗೆ ಯಾವುದಾದ್ರೂ ಒಪ್ಪಿಕೊಳ್ಳಲು ಆಗದೇ ಇರುವಂಥ ವಿಚಾರಗಳ ಬಗ್ಗೆ ಏನಾದರೂ ಹೇಳಲಿಕ್ಕೆ ಸಾಧ್ಯವ? ಎಲ್ಲಿಯೂ ನಿಮ್ಗೆ ಸಿಗೋದೇ ಇಲ್ಲ. ಅಂಥ ಅಗಾಧವಾದಂಥ ವ್ಯಕ್ತಿತ್ವದ ಹನುಮಂತ. ಆಮೇಲೆ ಇವತ್ತಿನ ಕಲಿಯುಗಕ್ಕೆ ನಮಗೆ ನಮ್ಮ ಕಕ್ಷೆಗೆ ನೇರವಾಗಿ ನಿಲುಕಬಹುದಾದಂಥ ದೇವರು ಯಾರು ಅಂತಂದರೆ ವೈಬ್ರೇಷನ್ ಅಂತ ನೀವು ಕರಿತಿರಲ್ಲ, ಈ ವೈಬ್ರೇಷನ್ ನಮ್ಮ ಕಂಪನಕ್ಕೆ ಮ್ಯಾಚ್ ಆಗುವಂಥ, ಸಿಂಕ್ ಆಗುವಂಥ ದೇವರು ಯಾರಾದರೂ ಇದ್ದರೆ ಅದು ಹನುಮಂತ. ಹನುಮಂತನ ಮೂರು ವಿಶೇಷಗಳೇನು ಹಂಗಂದರೆ, ಹನುಮಂತನ ಭಾಳ ಮುಖ್ಯವಾದಂಥ ವಿಶೇಷ ಗುಣ ಏನು ಅಂತಂತಂದರೆ, ಯಾವುದೇ ಕೆಲಸವನ್ನು ಈತ ಅಸಾಧ್ಯ ಅಂತ ಭಾವಿಸಲೇ ಇಲ್ಲ. ಮೂರ್ಛೆ ಹೋಗಿ ಬಿದ್ದಿದ್ದಾನೆ ಲಕ್ಷ್ಮಣ, ರಾಮ ಏನು ತಿಳಿಯಲಾರದೆ ದಿಕ್ಕು ತೋಚಲಾರದೆ ನಿಂತಿದ್ದಾರೆ. ವಾಪಸ್ ನಾನು ಅಯೋಧ್ಯೆಗೆ ಹೇಗೆ ಹೋಗಲಿ, ಊರ್ಮಿಳಿಗೆ ಮುಖ ಹೇಗೆ ತೋರಿಸಲಿ, ಜನರಿಗೆ ಏನಂತ ಹೇಳಲಿ, ತಾಯಿಯಂದ್ರಿಗೆ ಅಲ್ಲಿ ಏನಂತ ಉತ್ತರ ಹೇಳಲಿ, ಎಂಥ ಸ್ಥಿತಿಗೆ ಸಿಲುಕಿಬಿಟ್ಟೆ ನಾನು ಅಂತ ಆತ ಕಣ್ಣೀರಾಗಿದ್ದಾನೆ. ಎದುರುಗಡೆ ಹನುಮಂತ ನಿಂತಿರ್ತಾನೆ. ಹನುಮಂತ ಕೇಳ್ತಾನೆ, ಈ ಲಕ್ಷ್ಮಣನನ್ನು ಉಳಿಸಲಿಕ್ಕೆ ಆಕಾಶದಲ್ಲಿ ಇದ್ದಾನಲ್ಲ ಆ ಚಂದ್ರನನ್ನು ಹಿಡ್ಕೊಂಡು ಬರಲ್ಲ, ಅದನ್ನು ಹಿಂಡಿ ಆತನಿಂದ ಅಮೃತವನ್ನು ಈತನೊಳಗೆ ಈತನ ಬಾಯಿಗೆ ಬಿಟ್ಟರೆ ಬದುಕಬಹುದಾ ಲಕ್ಷ್ಮಣ, ಹೇಳು ಶ್ರೀರಾಮಚಂದ್ರ ಅಂತ ಕೇಳ್ತಾನೆ. ಇಲ್ಲ ಅಂದರೆ ಹೇಳು, ಭೂಮಿಯನ್ನು ಬಿರಿಯುವ ಹಾಗೆ ಮಾಡಿ ಪಾತಾಳಕ್ಕೆ ಹೋಗಿ ಅಲ್ಲಿಂದ ಅಮೃತವನ್ನು ಎತ್ಕೊಂಡ್ಬರ್ತೇನೆ, ಹಾಗೆ ಮಾಡಲಾ ಅಂತ ಕೇಳ್ತಾನೆ. ಅವಾಗೊಬ್ರು ಹೇಳ್ತಾರೆ, ಇಲ್ಲ, ಒಬ್ಬ ವೈದ್ಯ ಋಷಿ ಇದ್ದಾರೆ, ಅವರು ನೋಡಿ ಅವ್ರು ಹೇಳಿದರೆ ಈತ ಬದುಕಬಹುದು. ಏನು ಬೇಕು ಅದಕ್ಕೆ? ಅದಕ್ಕೆ ಸಂಜೀವಿನಿ ಬೇಕು. ಸಂಜೀವಿನಿ ಎಲ್ಲಿ ಸಿಗತ್ತೆ? ನಾವಿದ್ದೀವಿ ಇಲ್ಲಿ ಲಂಕೆಯ ಕಡೆ, ಅಲ್ಲಿ ನೋಡಿದರೆ ಅದು ಹಿಮಾಲಯದಲ್ಲಿರುವಂಥದ್ದು, ಅಲ್ಲಿಂದ ತರಬೇಕು. ಅದು ತಂದರೆ ಲಕ್ಷ್ಮಣ ಬದುಕ್ತಾರೆ.
ಹಾಗೆ ತರಬೇಕು ಅಷ್ಟೇ ಅಲ್ಲ, ಅದಕ್ಕೊಂದು ಕಠಿಣವಾದಂಥ ಒಂದು ಕಂಡೀಷನ್ ಬೇರೆ ಇದೆ, ಷರತ್ತು. ಏನು ಕಂಡೀಷನ್ನು? ಸೂರ್ಯೋದಯದ ಒಳಗಡೆ ಆತನಿಗೆ, ಲಕ್ಷ್ಮಣನಿಗೆ ಆ ಸಂಜೀವಿನಿ ರಸವನ್ನು ಹಾಕಬೇಕು. ಆಲೋಚನೆ ಮಾಡಲಿಲ್ಲ ಹನುಮಂತ. ಎಲ್ಲಿದೆ, ಎಷ್ಟು ದೂರ ಇದೆ, ಹೇಗೆ ಹೋಗಬೇಕು, ಎಷ್ಟು ಸಮಯ ಹಿಡಿಯುತ್ತೆ, ಹೋಗ್ಲಿಕ್ಕಾಗತ್ತೋ ಇಲ್ವೋ, ಸಾಧ್ಯವಾ ಅಸಾಧ್ಯವಾ, ದುಸ್ಸಾಧ್ಯವಾ, ಹೋದ ಮೇಲೆ ಸಂಜೀವಿನಿ ಗೊತ್ತಾಗತ್ತೋ ಆಗೋದಿಲ್ವೋ, ಯಾವುದನ್ನೂ ಯೋಚನೆ ಮಾಡಲಿಲ್ಲ. ನೇರವಾಗಿ ಧುಮುಕ್ತಾನೆ. ಧುಮುಕಿ ನೇರವಾಗಿ ಹಿಮಾಲಯಕ್ಕೆ ಬರ್ತಾನೆ. ಹಿಮಾಲಯಕ್ಕೆ ಬಂದು ಸಂಜೀವಿನಿ ಪರ್ವತವನ್ನು ನೋಡಿ, ಅದರ ಅಗಾಧತೆಯನ್ನು ನೋಡಿ ಒಮ್ಮೆ ಆಲೋಚನೆ ಮಾಡ್ತಾನೆ. ಏನಯ್ಯ ಇದು, ಎಂಥ ಪರೀಕ್ಷೆಗೆ ಒಡ್ಡಿದೆ ಶ್ರೀರಾಮಚಂದ್ರ ನನ್ನನ್ನು ಪರೀಕ್ಷೆ ಮಾಡೋದು ಈ ರೀತಿ ಮಾಡಬಹುದಾ ನೀನು? ಇಡೀ ಬೆಟ್ಟವನ್ನು ತೋರಿಸಿ ಇದರಲ್ಲಿ ಸಂಜೀವಿನಿ ತಗೊಂಡು ಬಾ ಅಂತ ಹೇಳಿದರೆ ಎಂಥ ಪರೀಕ್ಷೆ ನನಗೆ ಅಂತ ಒಂದೇ ಕ್ಷಣ ಆಲೋಚನೆ. ತದನಂತರ ಹನುಮಂತ ಆ ಹಿಮಾಲಯಕ್ಕಿಂತ ಎತ್ತರದಲ್ಲಿ ಬೆಳೀತಾನೆ. ತನ್ನ ಅಂಗೈಯಲ್ಲಿ ಹಿಮಾಲಯವನ್ನು ಇಟ್ಟುಕೊಂಡು ಲಕ್ಷ್ಮಣನ ಬಳಿ ಬರ್ತಾನೆ. ಬಂದು ಲಕ್ಷ್ಮಣ ಮೂರ್ಛೆ ಹೋದ ಲಕ್ಷ್ಮಣನನ್ನು ಬದುಕಿಸಲಿಕ್ಕೆ ಕಾರಣೀಭೂತ ಆಗ್ತಾನೆ. ಒಂದು ವೇಳೆ ಹನುಮಂತ ಅವತ್ತು ನಾನು ಅಲ್ಲಿ ಹೋಗಲೋ ಬೇಡೋ, ಮುಟ್ತೇನೋ ಮುಟ್ಟೋದಿಲ್ವೋ, ಮುಟ್ಟಿದ ಮೇಲೆ ಸಂಜೀವಿನಿ ಗೊತ್ತಾಗ್ತದೋ ಗೊತ್ತಾಗೋದಿಲ್ವೋ, ಇಷ್ಟೆಲ್ಲ ಹೋದ ಮೇಲೂ ಸೂರ್ಯೋದಯದ ಒಳಗಡೆ ಬರಲಿಕ್ಕಾಗತ್ತೋ ಆಗಲ್ವೋ ಅಂತ ಆತ ಸಂದೇಹ ಪಟ್ಟಿದ್ರೆ, ಅನುಮಾನ ಪಟ್ಟಿದ್ರೆ, ಆತ ಹನುಮಂತ ಎನ್ನುವಂಥ ಮಹಾನ್ ಐತಿಹಾಸಿಕ ಪೌರಾಣಿಕ ವ್ಯಕ್ತಿಯಾಗಿ ಇವತ್ತು ವಿಜೃಂಭಿಸಲಿಕ್ಕೆ ಸಾಧ್ಯವಿತ್ತ? ದೇವರಾಗಿ ನೋಡಬೇಡಿ, ವ್ಯಕ್ತಿತ್ವವಾಗಿ ನೋಡಿ ನೀವು. ಆಮೇಲೆ ಸೀತೆ ಅಶೋಕವನದಲ್ಲಿದ್ದಾಳೆ ಶ್ರೀಲಂಕೆಯಲ್ಲಿ, ಇವರು ಇನ್ನೊಂದು ತುದಿಯಲ್ಲಿದ್ದಾರೆ. ಅಲ್ಲಿಗೆ ಹೋಗಬೇಕು, ಸಮುದ್ರೋಲ್ಲಂಘನವನ್ನು ಮಾಡಿ ಹೋಗಬೇಕು. ಒಬ್ಬ ಹನುಮಂತನಿಗೆ ಸಮುದ್ರವನ್ನೇ ದಾಟಿಕೊಂಡು ಈ ತುದಿಯಿಂದ ಆ ತುದಿಗೆ ಹೋಗಿ ಎಲ್ಲಿದ್ದಾರೋ ಗೊತ್ತಿಲ್ಲ ಮಹಾಮಾತೆ ಸೀತೆ, ಆಕೆಯನ್ನು ಹುಡುಕಿ ತರಬೇಕು. ಎಂಥ ಕೆಲಸ! ತನ್ನ ಎಲ್ಲ ವಾನರ ಸೈನ್ಯಕ್ಕೆ ಹೇಳ್ತಾನೆ, ನೀವು ಕಂದಮೂಲಗಳನ್ನು ತಿಳ್ಕೊಂಡು ಇಲ್ಲೇ ಇರಿ, ನಾನು ಶ್ರೀರಾಮಚಂದ್ರ ಕೊಟ್ಟಿರುವಂಥ ಈ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡ್ಕೊಂಡು ಬರ್ತೀನಿ. ಆತ ಯಾವುದೋ ಬಾವಿಯನ್ನು ಹಾರೋದಿಲ್ಲ, ಯಾವುದೋ ಕೊಳವನ್ನು ಹಾರೋದಿಲ್ಲ, ಯಾವುದೋ ಕೆರೆಯನ್ನು ಹಾರೋದಿಲ್ಲ, ಒಂದು ನದಿಯನ್ನು ಹಾರೋದಿಲ್ಲ, ಸಮುದ್ರವನ್ನು ಹಾರಿ ಶ್ರೀಲಂಕೆಗೆ ಬಂದು ತಾಯಿ ಸೀತಾಮಾತೆಯನ್ನು ಅಶೋಕವನದಲ್ಲಿ ಹೋಗಿ ಭೇಟಿಯಾಗಿ ಉಂಗುರವನ್ನು ಕೊಡ್ತಾನೆ. ಹೋದ ಮೇಲೆ ರಾಮಚಂದ್ರ ಕೇಳ್ತಾನೆ, ಹೇಗಿದ್ದಾಳೆ ಸೀತಮ್ಮ? ನಾನು ನೋಡಲಿಲ್ಲ ಮಹಾಸ್ವಾಮಿ. ತಾಯಿ ಸ್ಥಾನ, ಅತ್ತಿಗೆ ಕಣ್ಣೆತ್ತಿ ನೋಡಲಿಲ್ಲ, ಕಾಲು ನೋಡಿದೆ, ಕಾಲುಂಗುರ ನೋಡಿದೆ, ಕಾಲುಂಗುರ ನೋಡಿ ಈಕೆ ಸೀತೆ ಅಂತ ನನಗೆ ಖಚಿತವಾಯಿತು.
ಇದಕ್ಕಿಂತ ಉದಾತ್ತವಾದಂಥ ವ್ಯಕ್ತಿತ್ವ ಎಲ್ಲಿಯಾದರೂ ಇರಲಿಕ್ಕೆ ಸಾಧ್ಯ ಏನ್ರಿ? ಯೋಚನೆ ಮಾಡಲಿಕ್ಕೆ ಸಾಧ್ಯ ಇರಲಾರ್ದಂಥದ್ದು. ನೋಡಿ, ಇಡೀ ರಾಮಾಯಣದಲ್ಲಿ ಎಲ್ಲ ಪಾತ್ರಗಳು ಒಂದಿಲ್ಲ ಒಂದು ಕಾಲಘಟ್ಟದಲ್ಲಿ ತುಮುಲಕ್ಕೆ ಒಳಗಾಗ್ತವೆ, ಬೇಸರಕ್ಕೆ ಒಳಗಾಗ್ತವೆ, ವಿಷಾದ ಛಾಯೆ ಮೂಡುತ್ತೆ. ರಾಮಚಂದ್ರನಿಂದ ಹಿಡಿದು ತಗೊಳ್ಳಿ, ರಾಮಚಂದ್ರನಿಗೆ ಪಟ್ಟಾಭಿಷೇಕ ಆಗುವ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ವನವಾಸಕ್ಕೆ ಹೋಗಬೇಕಾಗುತ್ತೆ. ಆತ ಪ್ರಸನ್ನ ವದನರಾಗಿದ್ದರು, ಆದರೆ ಅಂಥದ್ದೊಂದು ಸವಾಲು ಅವರ ಎದುರುಗಡೆ ಇತ್ತು. ಮಂಥರೆ ಮಾಡಿದಂಥ ಕೆಲಸ, ಕೈಕೇಯಿ ಕೇಳಿದಂಥ ವರ, ಆ ಕಡೆ ಅಯೋಧ್ಯೆಯ ದಶರಥ ಮಗನನ್ನು ಕಳ್ಕೊಂಡು ಮಗ ಕಾಡಿಗೆ ಹೋಗ್ತಾ ಇದ್ದಾನೆ ಅನ್ನೋ ಸಂಕಟದಲ್ಲಿ ಪ್ರತಿದಿನ ಶೋಕ, ಆ ರೀತಿಯಾದಂಥ ಸನ್ನಿವೇಶ. ಆ ಕಡೆ ರಾವಣ ಪ್ರತಿ ದಿವಸ ಆತನ ಜೀವನದಲ್ಲಿ ತುಮುಲ. ಇಡೀ ರಾಮಾಯಣದ ಎಲ್ಲ ಪಾತ್ರಗಳು ಒಂದಿಲ್ಲ ಒಂದು ಅವಧಿಯಲ್ಲಿ ಕಷ್ಟ, ನಷ್ಟ, ದುಃಖ, ವಿಷಾದ, ಬೇಸರಿಕೆ, ಏಕಾಂಗಿತನ ಇದೆಲ್ಲದರಿಂದ ನರಳುವಂಥ ಪಾತ್ರಗಳಾಗಿದ್ದಾವೆ. ಆದರೆ ಹನುಮಂತ ಪ್ರಸನ್ನವದನ. ಯಾವ ಕ್ಷಣದಲ್ಲಿಯೇ ನೋಡಿ ನೀವು ಹನುಮಂತನನ್ನು ಪ್ರಸನ್ನವದನನ್ನಾಗಿ ನೋಡಬಹುದೇ ವಿನಃ ಬೇರೆ ಯಾವ ದೃಷ್ಟಿಯಿಂದಲೂ ಆತನನ್ನು ನೋಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಂಥ ಉದಾತ್ತವಾದಂಥ ಪಾತ್ರ ಹನುಮಂತನದ್ದು. ಹನುಮಂತನ ಇನ್ನೊಂದು ವಿಶೇಷತೆಯನ್ನು ಹೇಳಬೇಕು. ಪರಶಿವನನ್ನು ಆತ್ಮಲಿಂಗವನ್ನಾಗಿ ಒಲಿಸಿಕೊಂಡಂಥ ಭಕ್ತ ರಾವಣ. ಶಿವನನ್ನೇ ಒಲಿಸಿಕೊಂಡು ಆತನ ಆತ್ಮಲಿಂಗವನ್ನೇ ತಂದವನು. ಅವನಿಗಿಂತ ಭಕ್ತ ಯಾರೂ ಇಲ್ಲ. ಆದರೆ ಒಂದು ಕಾಲಘಟ್ಟದಲ್ಲಿ ಆತನ ಇಡೀ ಕುಟುಂಬ ನಾಶ ಆಗಿ ಹೋಯಿತು. ಇನ್ನೊಬ್ಬ ರಾಮನ ಭಕ್ತ ಬಂಟ ಹನುಮಂತ, ಈತನೂ ಅಷ್ಟೇ ಪರಮಭಕ್ತ, ನಿಷ್ಠ, ಅದನ್ನು ಪ್ರಶ್ನೆ ಮಾಡೋ ಹಾಗಿಲ್ಲ. ಶಕ್ತಿಯಲ್ಲಿ ಅಗಾಧವಾದಂಥ ಶಕ್ತಿಯ ತಾಕತ್ತಿರುವಂಥ ವ್ಯಕ್ತಿ, ಶಕ್ತಿಮಾನ್. ರಾವಣನು ಶಕ್ತಿವಂತ, 10 ತಲೆಗಳನ್ನೇ ಕತ್ತರಿಸಿ ಈಶ್ವರನ ಎದುರುಗಡೆ ಇಟ್ಟಂಥ ವ್ಯಕ್ತಿ. ಆತನೂ ಬಲಾಢ್ಯ, ಈತನೂ ಬಲಾಢ್ಯ. ರಾವಣನಿಗೆ ಅಹಂಕಾರದಿಂದ ಸಾವಾಯಿತು. ಹನುಮಂತ ನಿಷ್ಠನಾಗಿದ್ದರಿಂದ, ಸಂಪನ್ನತೆಯನ್ನು ಮೈಗೂಡಿಸ್ಕೊಂಡಿದ್ದರಿಂದ, ಸಜ್ಜನಿಕೆಯನ್ನು ಮೈಗೂಡಿಸ್ಕೊಂಡಿದ್ದರಿಂದ, ವಿನಯತೆಯನ್ನು ಮೈಗೂಡಿಸ್ಕೊಂಡಿದ್ದರಿಂದಾಗಿ ಆತ ಅಜರಾಮರನಾಗಿ ಉಳಿದ. ಅಂದರೆ ಈ ಇಡೀ ತಾತ್ಪರ್ಯ ಏನಪ್ಪ ಅಂತಂದರೆ, ಮೊದಲನೇದಾಗಿ ಯಾವಾಗ ಸಂಜೀವಿನಿ ಬೇಕಾಗಿತ್ತು ಅಂತ ಅಗತ್ಯತೆ ಇತ್ತೋ ಅವಾಗ ಯಾರೂ ನೀನು ಹೋಗು ಹನುಮಂತ ಅಂತ ಹೇಳಿಲ್ಲ. ಲಕ್ಷ್ಮಣನನ್ನು ಉಳಿಸಿಕೊಳ್ಳಲಿಕ್ಕೆ ಏನು ಮಾಡಬೇಕು ಹೇಳು ಶ್ರೀರಾಮಚಂದ್ರ ಅಂತ ಹನುಮಂತ ಕೇಳ್ದ. ಭೂಮಿಯನ್ನು ಬಗೆಯಲೇ, ಚಂದ್ರನನ್ನು ತರಲೇ, ಸಂಜೀವನಿಯನ್ನು ಹಿಡಿದು ತರಲೆ ಅಂತ ತಾನೇ ಲೀಡರ್ಶಿಪ್ಪನ್ನು ಕೇಳ್ಕೊಂಡ. ತನ್ನ ಜವಾಬ್ದಾರಿಯನ್ನು ಮೆರೆದ, ನಾಯಕತ್ವವನ್ನು ಮೆರೆದ.
ಆಮೇಲೆ ಸಮುದ್ರೋಲ್ಲಂಘನ ಮಾಡುವ ಸಂದರ್ಭದಲ್ಲಿ ಸಣ್ಣ ಆಲೋಚನೆಯನ್ನು ಮಾಡಲಿಲ್ಲ, ದೊಡ್ಡದಾಗಿ ಹೇಗೆ ಬಿಂಬಿಸ್ಲಿಕ್ಕೆ ಸಾಧ್ಯವೋ ಅಂಥ ದೊಡ್ಡ ಕೆಲಸಕ್ಕೆ, ಮಹತ್ ಕಾರ್ಯಕ್ಕೆ ತಮ್ಮನ್ನು ತಾನು ತೋರಿಸ್ಕೊಂಡ. ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾದ ಕೆಲಸ ಏನಂದರೆ, ಸಣ್ಣ ಪುಟ್ಟ ರೇಸ್ನಲ್ಲಿ ಓಡಾಡಲಾರ್ದೆ ಅಜರಾಮರವಾಗಿ ಉಳಿಯುವಂಥ, ಚಿರಸ್ಥಾಯಿಯಾಗುವಂಥ ದೊಡ್ಡ ಕೆಲಸಕ್ಕೆ ನಮ್ಮನ್ನು ತೊಡಗಿಸಿಕೊಂಡು ಸೋತರೂ ಪರವಾಗಿಲ್ಲ, ಆದರೆ ದೊಡ್ಡ ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದೀವಿ ಅನ್ನುವಂಥ ಸಾರ್ಥಕ್ಯ ಮನಸ್ಸಿನಲ್ಲಿರುತ್ತೆ. ಮೊದಲನೇದು ಲೀಡರ್ಶಿಪ್ಪು, ಎರಡನೇದ್ದು ಥಿಂಕಿಂಗ್ ಬಿಗ್, ಮೂರನೇದ್ದು ಸೌಜನ್ಯ, ವಿನಯ, ಸಂಯಮ, ತಾಳ್ಮೆ. ಇಷ್ಟು ರೂಢಿಸ್ಕೊಂಡ್ಬಿಟ್ರೆ ಬದುಕು ಅದ್ಭುತವಾಗಿರುತ್ತೆ. ದಯವಿಟ್ಟು ಒಂದು ಪುಟ್ಟ ಹನುಮಂತನ ಫೋಟೋನ ನಿಮ್ಮ ಪರ್ಸ್ನಲ್ ಎಲ್ಲ ಯುವಕ ಯುವತಿಯರು ಇಟ್ಕೊಳ್ಳಿ. ಅದನ್ನು ನೋಡಿದಾಗೆಲ್ಲ ನಾನು ಮಾತಾಡಿದ್ದು ನೆನಪಾಗಬೇಕು ಅಲ್ವಾ? ನಮಸ್ಕಾರ.